Hi guys, welcome back to my YouTube channel. ಎಲ್ರಿಗೂ ಹ್ಯಾಪಿ ಯುಗಾದಿ, ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ನಂದು ಇವಾಗ ಪೂಜೆ ಎಲ್ಲ ಮುಗಿತು ಗೈಸ್. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿಂದ ಬಂದು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತವ್ರೆ. ಸೊ ಅಲ್ಲಿಗೆ ಹೋಗಬೇಕು. ತೋರಣ ಕಟ್ಟಕ್ಕೆ ಆಗಿಲ್ಲ ಗೈಸ್, ಮಾವನ್ ಸ್ವಲ್ಪ ಸ್ವಲ್ಪನೇ ಇದ್ದಿದ್ದು, ಅದಕ್ಕೆ ಹಿಂಗೆ ಹಾಕ್ಬಿಟ್ಟಿದ್ದೀನಿ. ಅಮ್ಮ ಅಲ್ಲಿ ತಿಂಡಿ ರೆಡಿ ಮಾಡುತ್ತೆ, ಪುಳಿಯೋಗರೆ ಹಾಗೆ ಒಬ್ಬಿಟ್ಟು ತಟ್ಟಿಲ್ಲ, ಬರೀ ಊಟ ಮಾಡೋರೆ, ಸಂಜೆಗೆ ತಟ್ಕೊಳ್ಳೋಣ ಅಂದ್ಬಿಟ್ಟು. ಬೇಳೆ ಸಾಂಬಾರು ಕಾಯಲ್ಲಿ ರೆಡಿ ಆಗೈತೆ. ಟೈಮ್ ಬಂದು 9, 10:45. ಓಕೆ ಗೈಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಸಿಗ್ತೀವಿ. ನೋಡಿ ಪೂಜೆ ಮಾಡ್ತಾವನೆ ಅಂಜು, ಇನ್ನ ಕಾಯಿ ತುರಿತಾವಳೆ. ಪೂಜೆ ಇನ್ನ ಒಡ್ಡಾಡ್ತಾವಳೆ ಹಂಗೆಯ.
ಯಾವ ಥರ ಹಾಕ್ತೀರಾ ಕೊಂಡಿನ?
ತಿಮ್ಮಮ್ಮ ರೆಡಿ ಆಗೋಳೆ. ಹಿಂಗ್ ಇಟ್ಕೋ. ಇದು ನಾನ್ ತಗೊಂಬಂದಿದ್ದೆ ಬೆಂಗಳೂರಿಂದ ಡ್ರೆಸ್.
ಎಲ್ಲ
ತಿಮ್ಮಮ್ಮ ಅಂಗಡಿಗೆ ಹೋದ್ರೆ ಅಂಗಡಿಗೆ ದೇವಸ್ಥಾನಕ್ಕೆ 1 ಗಂಟೆಲಿ ಹೋಗ್ತಾ ಇದೀವಿ. ರೆಡಿನೇ ಆಯ್ತವನೆ ಒಬ್ಬೊಬ್ರು ಒಬ್ಬೊಬ್ರು. ಅಯ್ಯೋ, ತೊಳ್ಕೊತಾನೆ ಬಾ. ಚಿನ್ನಮ್ಮ ನೋಡಿ.
ಬರಲ್ಲ ಅನ್ನ.
ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊತಾನೆ, ಎಲ್ಲ ಮಸಿ ಮಾಡ್ಕೊಬಿಟ್ಟ. ಗಲೀಜ್ ಗಲೀಜು.
ಅಮ್ಮ ಮಸಿ ಮಾಡುದ್.
ನಾವು ಬೆಲ್ಲ ಕಾಯಿ ಅಂತ ತಗೋಬೋದಾಯ್ತಲ್ವಾ?
ಹೂವ ಮತ್ತೆ ಬಾಳೆಹಣ್ಣು ಕಡ್ಡಿ ಕರ್ಪೂರ ತಗೋಬೇಕು. ಅಂಜು ಸಂಜು ಅಣ್ಣವರೆಲ್ಲ ಕೌಲಿಯಲ್ಲಿ ಇದ್ದಾರಂತ ಇನ್ನ. ನಾವು ಸ್ವಲ್ಪ ಬೇಗ ನೋಡಿ.
ಗೊಂಬೆ. ಗೊಂಬೆ ತರಿ ನಡಿ.
ಚಿನ್ನಮ್ಮನ ಆ ಏನು ತಿಮ್ಮಮ್ಮ ತಿಮ್ಮಮ್ಮ ಅಂತಾಳೆ, ಚಿನ್ನಮ್ಮ ಆಡಕ್ ಬರಲ್ಲ ಅವನಿಗೆ. ನನ್ನ ನೋಡ್ತಾವಳೆ ಹುಚ್ಚಿ ಥರ ಹೊಡೆದಿ. ಜುಟ್ಟು ಹಾಕೊಂಡ್ಬಿಡ್ತೀನಿ ಮತ್ತೆ ಮೇಲ್ಗಡೆ ಎತ್ಕಟ್ಬಿಡ್ತೀನಿ ಇಟ್ಕೊಳಕ್. ಕಿಸು ಉದ್ದಾರ ತಗೊಂಡ ಅವಾಗ ನಾನು ಇದೊಂದು ಫ್ರೀಯಾಗಿ ಇಸ್ಕೊಂಡೆ. ಆ ದಾರ ತಗೊಂಡಿದ್ದೆ ಕೊಡಿ ಅಂದ್ಬಿಟ್ಟು. ನಾವು ಅಣ್ಣ ಗೊತ್ತಿರೋರು, ನಾವು ಡೈಲಿ ಅಲ್ಲೇ ತಗೊಳ್ಳೋದು. ಡೈಲಿ ಎಲ್ಲ ನಾವು ತಗೊಂಡಾಗ ಹೊಸ್ದಾಗಿ ಇಕ್ಕವ್ರು ಇವಾಗ ಗೈಸ್. ಅವ ನೋಡಿ ಸೈಡ್ಗೆ ಇಟ್ಬಿಟ್ಟವ್ರೆ. ಹೋಗಿ ಜ್ಯೂಸ್ ತೆಗಿಸ್ಕೊ ಬಂದವನೆ. ಜ್ಯೂಸ್ ಕುಡಿಯಂಗಿಲ್ಲ ನೀನು. ಆಹಾ, ನನಗೊಂದು ಅವನಿಗೊಂದು. ಪಾಪ ಚಿನ್ನಮ್ಮಂಗಿಲ್ಲ. ಆ ಆ ಅಂತವಳು ನೋಡಿ ಕುಡಿಯೋಕೆ. ಏನೇ ಬೇಕು ಚಿನ್ನಮ್ಮ ನಿಂಗೆ? ಓ, ಜ್ಯೂಸ್ ಕುಡಿತಾರ ನೀನು? ಇನ್ನ ಚಿಕ್ಕೋಳು ನೀನು. ತಗೋ, ಆಯ್ತು, thank you ಅನ್ಬೇಕು. ಇದು ಗಂಡ ದೇವ್ರು ಗೈಸ್, ಬ್ರಹ್ಮಲಿಂಗೇಶ್ವರ. ಇದು ಎಷ್ಟೇ ಮರ, ಎಷ್ಟು ವರ್ಷದ್ದು ನಾನು ನೋಡಿತ್ತವಿಂದನೂ ಐತೆ. ಒಂದು 25 ವರ್ಷ ಆಗಿರ್ಬೋದೇನೋ ಅದಕ್ಕೆ. ಈ ಕಡೆ ಎಲ್ಲ ಬರೀ ಜಾಸ್ತಿ ಮಾವು ಎಲ್ಲ ಬಿಟ್ಟೈತೆ. ಹೋಗ್ಬೇಕಾದ್ರೆ ಒಂದೆರಡು ಕಿತ್ಕೊಂಡು ಹೋಗ್ಬೇಕು.
ಇಲ್ಲಿ ನೀ ಅಲ್ಲಿ ಕಾಗೆ ಕಾಗೆ ನೋಡಿ ಎಷ್ಟು ವರ್ಷ ಆಯ್ತು ಅನಿಸ್ತದೆ. ಓ, ಇದೇನಮ್ಮ ಇಲ್ಲಿಗಿಕ್ಕಲ್ಲ ಈ ಸೈಡ್ಗೆ ಇಕ್ಕರಮ್ಮ
ಹಿಂಗಿಂದ ಇವಾಗ.
ಒಂದು ಬಳಿದಲೆಯ.
ಹ್ಞೂ ಕಣಮ್ಮ.
ಇವಳು ನೋಡು. ಏ ಚುಂಡ್ರಿ ಚುಂಡ್ರಿ ಇವಳು. ನೀ ಅಲ್ಲಿ ನೋಡಿ ಗಾಯ ಮಾಡ್ಕೊಬಿಟ್ಟು.
ಮಗ ಮಾಡಿದ್ದು.
ನೀ ಅಣ್ಣನ ಮಗ ಮಾಡಿರೋದು ಕೆಶ್ವಿನ್ ಗೌಡ ಅಲ್ವೇನೋ? ಕಂಪ್ಲೇಂಟ್ ಕೊಡೋಣ ಅವನಿಗೆ ಪೊಲೀಸ್ಗೆ. ನೋಡು ಕೆಶ್ವಿನ್, ನೀನು ನೋಡ್ತಾ ಇರ್ತೀಯ ವಿಡಿಯೋನ, ಕಂಪ್ಲೇಂಟ್ ಕೊಡ್ತೀವಿ ನಿನಗೆ. ನೋಡಿ ಒಂದು ಫೋಟೋ ಆರಿಂದು ಮನೇಲಿ ಒಂದು ಐತೆ ಆ ಥರ. ಅಮ್ಮ ತೆಗ್ಸ್ಬಿಡು ಅಂತು ಹಂಗೇನು ಹಿಡಿಬೇಡ, ಸ್ಟ್ರೈಟ್ ಕರೆಕ್ಟ್ ಹಂಗಿಡಿ. ಎತ್ಕೊಂಡ್ ಇರ್ದೇ ಅಲ್ಲಿ ಕರಿ. ಮಗ ಇಡ್ತಾನೆ. ಮಗ
ಅಯ್ಯೋ.
ಕ್ಲೋಸ್ ಮಾಡ್ಕೊಂಡು ಹೊಂಟೋಗೋರೆ.
ಫೋನ್ ನಂಬರ್ ಹಾಕಿಲ್ಲ ನೋಡಿ.
ಇಲ್ಲ, ಪೂಜಾ ಮಂಜು ಸಂಜೋಣ ಬರ್ತಾರೆ. ಸೊ ಒಂದೇ ಸತಿ ಪೂಜೆ ಮಾಡೋಣ ಅಂದ್ಬಿಟ್ಟು ನಾವು ಕೂತ್ಕೊಂಡಿದ್ದೀವಿ ಹಂಗೆ. ಬಿದೋದೆ ಬಿದೋದೆ ನಂಜಮ್ಮಮ್ಮ ಹಿಡ್ಕೊ ನೀನು ಬಿದೋಗಲ್ಲ ಕಣ ಅಂತಳು ನನ್ನೇ ಅಂತಾನೆ.
ಗೊಂಬಮ್ಮ.
ಏಯ್ ಚಿನ್ನಿ, ಮೇಲ್ ಹೊಂಟಾಗಿದ್ಯಾ ನೀನು? ಉಬ್ಬ. ಮಾಮಿಗೆ ಕಣಪ್ಪ ಇದು.
ಬರ್ರ, ಇಲ್ಲೇ ಇದೀವಿ. ಐನೂರು ಇಲ್ಲ, ಬನ್ನಿ. ಹಾ, ಈಚೆ ಮಾಡ್ಕೊಂಡವ ಗೊಮ್ಮಮ್ಮ.
ನೋಡಿ ಬಂದ್ರು ಇವಾಗ. ಓ ಪೂಜಾ, ಪೂಜನ್ ಯಜಮಾನ್ರು ಬರ್ತಾರ ನೋಡಿ. ಹಾ, ಪೂಜೆ ಸಾಮಾನ್ ನೋಡಿ, 500 ಇಲ್ಲ ಪೂಜೆ ಸಾಮಾನ್ ತಗೋತಾನ ನಮ್ಮಮ್ಮ ನೀಟಾಗಿ ಮಾಡಿಕೊಂಡು. ಅವಳು ಆಡೋದ್ಕು ಇವನ್ ಆಡ್ಸೋದ್ಕು ಸರಿ ಆಗದೆ ನಗಾಡ್ತಾಳೆ.
ಆರಾಮಾಗಿ ಒಂದ್ ಕೈಲಿ ಹಿಂಗೆ
ಅಯ್ಯಯ್ಯಪ್ಪ. ಅಯ್ಯೋ ಅಲ್ಲಿ
ಹಿಂಗೆ ಹೇಳು.
ನೋಡಿ ಏನೇನ್ ಆಟ ಆಡಿಸ್ತಾಳೆ ಯವ್ವ. ಗಂಡು ಏನ್ ಗಂಡು. ಪೂಜಾ ಬೆಳ್ಳು ಕಾಣಿಸ್ತಾಳೆ, ಮದ್ವೆಗೆ ಬೆಳ್ಳಗೈತಾಳೆ. ಎಲ್ರಿಗೂ ನಾಮ ಇಕ್ತೋಳ್ ನೋಡಿ ಪೂಜಾರಪ್ಪಗಳು ಇವುಗಳು. ಹಾ, ಪೂಜನ್ ಸ್ಟೈಲು ಹಿಂಗೆ ವಿಭೂತಿ ಇಕ್ಕದು, ಮೂರ್ ಕೈಯಲ್ಲಿ ನೀಟಾಗಿ ಬಳಿಯ ಉದ್ದಕ್ಕೆ ಅಂದ್ರೆ
ನಂಗೆ ಹಂಗ್ ಬೆಳೆಯಕ್ಕಾಗಲ್ಲ, ಸಣ್ಣದು ನನ್ ಕೈ.
ಹೆಂಗ್ ಬಳಿತಾಳೆ ಅಂತ. ನೀನೇ ಬಳಿಯೋಣ. ಹಾ ಹಂಗೆ. ಹಾ ನೋಡ, ಮಹೇಶಣ್ಣಂಗೆ ಹಣೆ ಆಗ್ಲಕ್ಕದಲ್ಲ. ಇರು ಇರು ಇರು.
ಪೂಜೆನ ಕಲ್ತು.
ಪೂಜೆ ನಾಡ್ಕೋತವ್ರೆ. ಒಳ್ಳೆ ಬ್ಯೂಟಿಗೆಲ್ಲ ಹಾಕೊಂಡ್ಬಂದಿರೋದಕ್ಕೆ ನ್ಯಾಚುರಲ್ ಬ್ಯೂಟಿ ಅಂತ ಇಲ್ಲ ಅವಾಗ. ನೆಮ್ಮದಿ ಪೂಜೆ ಮಾಡ.
ಅದು ತಗೊಬರ್ಕೆ.
ಗಗನ ಎಂಗೇಜ್ಮೆಂಟ್ ಎಲ್ಲಾರು ಮಗ್ಳಲ್ಲಿ ನಿಲ್ಸಿದ್ರೆ ಆಗತ್ತೆ ತಾನೇ?
ಮುಂಚೆನೆಯ.
ಮದ್ವೆ ನಿನ್ಕೊಬಿಡ ನಂಜ, ಪಕ್ಕದಲ್ಲೇ ಇಬ್ರು ನಗಾಡ್ತಿರ್ತಾರೆ. ಇಲ್ಲ ಅಂದ್ರೆ.
ಇನ್ನು 10 ದಿನ ಆಯ್ತದೆ ಅಪ್ಪ, ಅದು ಕ್ರೀಮ್ ಬೇಗ ಖಾಲಿ ಆಗ್ತದೆ. ಮದುವೆ ಅಷ್ಟೊಳಗೆ ನಾನು ವೈಟ್ ಆಗ್ಬಿಟ್ಟಪ್ಪ, ಬೆಳ್ಳು ವೈಟ್. ಏ ಆಯ್ತು ಬಿಡವ. ನ್ಯಾಚುರಲ್ ಬ್ಯೂಟಿ. ಹೊಲ್ತಕ್ ಹೋಗವ ಒಂಚೂರು ಅಪ್ಪ ಮುಖ ಬಿಸ್ಲು.
ಏನ್ ಅನ್ಸೇನೆ ಪೂಜಾ ನಿನ್ಗೆ?
ಹೋಗ್ತೀನಿ.
ನಿನ್ನ ಅನಿಸಿಕೆ ಹೇಳೆ.
ನಂದೆಲ್ಲ ನಾವನೇ ಹೇಳ್ತಾವ.
ಮಾನವರಿ ತೆಗಿತಾವನೆ.
ಏನಿಲ್ಲ, ಇರೋದು ಹೇಳ್ತಾ.
ಮದ್ವೆಗ್ ಮುಂಚೆ ಹೇಳಿದ್ರೆ ಪಾಪ ಅಣ್ಣ ಒಪ್ಕೋತಾನೆ ಇರ್ಲಿಲ್ಲ. ಎಲ್ಲ ಇವಾಗ ಸೀಕ್ರೆಟ್ ಬಿಟ್ಕೊಡ್ತವನೆ. ಇದು ಕಟ್ಟಿ ಐತೆ, ಇದು ತುಂಬಿದ್ರೆ ಹಬ್ಬ ಮಾಡೋದು. ಫಸ್ಟ್ ಟೈಮ್ ನಾನು ಇದು ತುಂಬಿರೋದನ್ನ ನೋಡ್ತಾ ಇರೋದು. ಬಾಬಾ, ನಾಟಿ ಮಾಡೋರಿಲ್ಲ ಇವಾಗ.
ಬಂದಿದ್ನಂತೆ ಯಾವ್ದ್ಯಾವ್ರು.
ನೋಡಿ, ಎಷ್ಟು ಹಳೆ ಮರ, ಎಲ್ಲ ಬೇರ್ ಬಿಟ್ಬಿಟ್ಟೈತೆ.
ಆಮೇಲೆ ಇದು ಅಂದ್ಬಿಟ್ಟು ನಡಿ.
ತಿಮ್ಮಮ್ಮನ ಮನ್ಸ್ಬಿಟ್ಟಿದೀವಿ. ರಾಕ್ಷಸ ತಗೊಂಡ್ಮೇಲೆ ಪೂಜೆ ಮಾಡಿಸಿಲ್ಲ, ಪೂಜೆ ಮಾಡಿಸ್ತಾವನೆ. ಎಲ್ಲ ಫೋಟೋಗೆ ರೆಡಿ ಐತವ್ರು ನೋಡಿ. ಏನೋ ಸ್ಟೋರಿ ಹೇಳ್ತಾರೆ.
ಓದ್ಕೊಬತ್ತಾಯ್ತಂತೆ ಪೂಜೆ ಸಾಮಾನ.
ಅದ್ರೊಳಗೆ ಬಿಟ್ಬಿಡ್ತು.
ಚಳಿ ಕುಡ್ತಂತೆ. ಪುಟ್ಟಿ ಇಳಕ್ ಮಾಡ್ಬಿಟ್ಟು ಕೋಳಿ ಮರಿ ಇಟ್ಕೊಂಡ್ ದಬಾಕ ಹೋದ್ನಂತ ಮನೆಗೆ. ಆವಾಗ ತಿರ್ಗಾ ಒಳಗೆ ಕೂಡ್ಲಿ ಬಂದು ಪೂಜಾರಪ್ಪನ.
ಅವರು ಪೂಜೆಗೆ ಅಂದ್ಬಿಟ್ಟು ಬುಟ್ಟಿ ತಗೋಬತ್ತಾರಂತೆ. ಕೋಳಿ ಮರಿ ಸಿಕ್ತು ಅಂದ್ಬಿಟ್ಟು ಬುಟ್ಟಿನ ಕೆಳಗಡೆ ಮಡಗ್ಬಿಟ್ಟು ಕೋಳಿನ ಮನೆಗೆ ಬಿಡಕ್ ಹೋಯ್ತಂತೆ.
ಮನೆಗೆ ಬಿಟ್ಟು.
ಅಲ್ಲಿಂದ ಬರೋಷ್ಟ್ರೊಳಗೆ ದೇವಸ್ಥಾನದೊಳಗೆ ಚೋಳು ತುಂಬ್ಕೊಂಡಿತ್ತು, ಚೇಳು ಚೇಳು ಅವೆಲ್ಲ ತುಂಬ್ಕೊಂಡಿತ್ತಂತೆ ಅಂತ ಹೇಳ್ತವ್ರ ಕತೆನ. ಒಳಗಡೆ ಬಿಡ್ಲಿಲ್ವಂತೆ ಗೈಸ್. ಅದನ್ನ ನಮ್ಗೆ ಹೇಳೇ ಇರ್ಲಿಲ್ಲ ಕತೆನ, ಇವತ್ತು ಹೇಳ್ತವ್ರೆ. ಪೂಜೆನ ಯಜಮಾನ್ರಿಗೆ ಹೇಳ್ತಿರೋದು ಗೊತ್ತಾಗ್ಲಿ ಮನೆ ದೇವ್ರದ್ದು ಅಂತ. ಅಲ್ಲಿ ಈಡ್ಗಾಯಿ ಹೊಡೆದಿದ್ದು ಕಾಯಿ ಎಲ್ಲ ತೆಗ್ದು ಜೋಬಳಿ ತುಂಬಿಕೊಂಡು ಒಂದೊಂದೊಂದೊಂದೇ ತಿಂತಾನೆ ಅವ್ನು ಅವಾಗಿಂದನುವ.
ಹ್ಞೂ, ಅವ್ರ ನಂಜೆ ಅಮ್ಮಂಗೂ ಹೆದರ್ಕತ್ತಲ್ಲ ಇವತ್ತು.
ತಿಂತಾವ ನೋಡಿ. ಗುಹೆ ಒಳಗಡೆ ಒಂದು ದೇವಸ್ಥಾನ ಐತೆ ನೋಡಿ, ಹಾಲಿನ ಮರದಲ್ಲಿ ಗುಹೆಲಿ.
ಅಯ್ಯೋ, ನಾನು ಇವತ್ತೇ ಅಪ್ಪ ಇದು ನೋಡಿದ್ದು ನಿಜ.
ಈಗ ಅಲ್ಲೇ ಹೊಂಟವ.
ಇದು ಹಾಲ್ ಮರ ತಾನೆ, ಏನು ಚೆನ್ನಾಗಿ ಒಳ್ಳೆ ಹೆಂಗೆ ಮನೆ ಆದಂಗೆ ಆಗದಪ್ಪ ಈ ದೇವ್ರಿಗೆ.
ಹಾಲ್ ಮರನೇ
ಇದು ಮಾಸ್ತಮ್ಮ ಅಲ್ಲ, ಅಲ್ಲಿರೋದು ಯಾವ್ದು ಮತ್ತೆ ಅಲ್ಲಿ ಅಲ್ಲೊಂದದಲ್ಲ.
ಬಂಡೆ ಒಳಗೆ.
ಆಡು ಸೌಂದರ್ಯ.
ಯಪ್ಪ ಬಿಟ್ಬಿಡ್ತೀನಿ.
ಹೆಂಗ್ ನೇತಾಡ್ತಾವಳೆ. ಮುಸ್ಲಮ್ಮಂಗ್ ಹೋಯ್ತು ಏನೋ, ಮುಸ್ಲಮ್ಮನೇ ಮುಸ್ಲಮ್ಮಂಗ್ ಹೋಯ್ತಾ ಗೈಸ್ ಇವಾಗ ನೆಕ್ಸ್ಟ್.
ಹೌದಾ ನೀ ಅಲ್ಲೋ?
ಇದೇ ನೋಡಿ ಮುಸ್ಲಮ್ಮ. ಇಂದ ಗೌಡ್ಗೆರೆ ಚಾಮುಂಡಿ ದೇವಸ್ಥಾನ ಕರ್ಕೊಂಡು ಹೋಯ್ತಾರೆ ಗೈಸ್. ನಾನು ಸೆಕೆಂಡ್ ಟೈಮ್. ಹಾ ಕರ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಹೋಯ್ತಾ ಇದ್ದೀರಾ ಅಂತ ಅವ್ನು ನೋಡಿ. ವಯಸ್ಸಿನ ಜಾಗ ಸಿಕ್ಕರೆ ಸಾಕು ಕೂತ್ಕೊಬಿಡೋದು. ಏನಣ್ಣ ಹೆಂಗ್ ಕೂತ್ಕೊತಿದ್ಯಲ್ಲ? ಪೂಜೆ ಆದ್ಮೇಲೆ ಕೂತ್ಕೋಬೇಕಲ್ವ ಗೈಸ್. ಒಂದು ದೊಡ್ಡ ದೊಡ್ಡ ಬಂಡೆ ಕೆಳಗಡೆ ಒಂದು ದೇವ್ರೈತಿ ನೋಡಿ. ಇಷ್ಟಪ್ಪ ಬಂಡೆ ಕಲ್ಗೆ ಆ ಕಬ್ಬಣ ಕೊಟ್ಟವ್ರೆ. ವಿಡಿಯೋ ಮಾಡ್ತಿರೋದಕ್ಕೆ ಮತ್ತೆ ಇವಳೆಲ್ಲ ನೀವು ಎತ್ಕೊಂಡು ಯಾವ ಟಿವಿ ಯೂಟ್ಯೂಬ್ ಈ ಟಿವಿಗೆ ಹಾಕ್ತಾಳೆ ಅಂತಾರೆ ಯೂಟ್ಯೂಬ್ಗೆ ಅನ್ನಕ್ಕೆ ಗೈಸ್. ನಮ್ಮ ಮತ್ತೆ ಟಿವಿ ನೋಡೋ, ಟಿವಿ ಮುಂದೆ ಕೂತ್ಕೊಡ್ತೀವಿ ಅದು ಹತ್ರದಲ್ಲಿ.
ನೋಡೋದಿಲ್ಲ ಹಿಂಗೆ.
ಸಂಜೋಣ ತೋರಿಸ್ತಾನೆ ನೋಡಿ.
ಏ ಹಂಗ್ ನೋಡಕ್ಕಿಂತ
ನಾವು ಮನೆ ಬಿಟ್ಟೋಳೆ ಅನ್ಬೇಕು, ಇಲ್ಲ ಟಿವಿ ನೋಡ್ತಾ ಇರ್ತಾಳೆ ಹಿಂಗೆ ಕಣ್ಣು ಹಿಂಗೆ. ಅದು ಮುಂಚೆನೆ ಮುಂದಕ್ಕೆಯ ಅವ್ರದ್ದು ಹತ್ರದ ಟಿವಿ ಹಿಂಗೆ ಕಾಯ್ಕೊಂಡು ಬಂದ್ವಿ ನೋಡಿ. ಗೌಡಗೆರೆಗೆ ಯಾವ್ಯಾವ ತೋಟದೊಳಗೆಲ್ಲ ಕರ್ಕೊಂಡು ಹೋಯ್ತೈತೆ ಮ್ಯಾಪ್. ಅವ್ರ ಗಾಡೀಲಿ ಹೋಗ್ಬಿಟ್ರು, ಆಟೋದಲ್ಲಿ ಹೋಗೋಕ್ಕಾಗಲ್ಲ, ರೋಡ್ ಸರಿ ಇಲ್ಲ. ಮಾವಿನ ಸ್ಟಾರ್ಟಿಂಗ್ ಇದು ಓಪನ್ ಆದಾಗ ಬಂದಿದ್ದು ವಯಸ್ಸು ಒಂದು 2 ತಿಂಗಳು ಆದ್ಮೇಲೆ ಬಂದಿದ್ದು ಓಪನ್ ಆಗಿ. ಏನೂ ಇರಲಿಲ್ಲ. ಇವಾಗ ಬಂದು ನೋಡಿದ್ರೆ ಏನು ಫುಲ್ ಜಾತ್ರೆ, ಅಂಗಡಿ ಫುಲ್ ಫೇಮಸ್ ಆಗ್ಬಿಟ್ಟೈತೆ. ಕಾಲು ತೊಳ್ಕೊಂಡು ಹೋಗೋದು ನೋಡಿ ಚಾಮುಂಡಿ ನೋಡಿ, ಕಾಯಿ ಕಟ್ಟೋದು ರೆಡಿಮೇಡ್ ಬಸ್ವ ರಿಯಲ್ ಥರನೇ ಕಾಣಿಸ್ತಿದ್ ನೋಡಿ ಅದು. ದೇವ್ರ ದರ್ಶನಕ್ಕೆ ಹೋಗೋದು ಬೇಡ ಅಂತ ನಾನು, ನಮ್ಮಮ್ಮ ಹಾಲು ಕರೆಕ್ಟ್ ಟೈಮ್ ಆಯ್ತದೆ ಅಂತ ಕರ್ಕೊಂಡೋಗ್ತಾರ ಹಂಗಾದ್ರು.
ನೋಡಕ್ ಹೋಗಾಗ
ಹಾ, ಸೀತೆ ನೋಡಕ್ ಹೋಗ್ಬೇಕಾರೆ ಸಮುದ್ರ ದಾಟ್ಬೇಕಾರೆ ಈ ಕಲ್ಲನ್ನೇ ಯೂಸ್ ಮಾಡ್ಕೊಂಡ್ ಕಟ್ಟಿದ್ದು.
ಸಮುದ್ರ ದಾಟ್ಬೇಕಾರೆ ಆಂಜನೇಯ
ತೇಲುತ್ತಂತೆ ಗೈಸ್, ಎಷ್ಟ್ ತೂಕ ಆಯ್ತಂತೆ ಎತ್ತಕ್ಕೆ. ಅವಾಗ ಮುಂಚೆ ಎಲ್ಲ ಎತ್ತಕ್ ಬಿಡ್ತಿದ್ರು, ಇವಾಗ ಎತ್ತಕ್ಕೆ ಇದಾಕ್ಬಿಟ್ಟವ್ರೆ.
ಕಾಣ ಕಾಯೇನಿದ್ರೆ
ಕಾಯಿಲ್ಲ.
ಏನ್ ಮಾಡೋದಿದು ಗನ್ನ?
ತೇಲ್ತದ ಈ ಕಲ್ಲು. ರಾಮ ಸೀತೆ ನೋಡಕ್ಕೆ ಒಂದ್ ಸಮುದ್ರ ಇತ್ಕರ್ತಾನ ನೋಡ್ ಮೇಲ್ಗಡೆ. ಏನೋ ಏನೇಂದ್ರು ದುಡ್ಡು, ಎಲ್ಲದ್ರಲ್ಲೂ ದುಡ್ಡು.
ಶಾಪಿಂಗ್ ಇಲ್ಲೇ ಮಾಡ್ತವ್ರು ನೋಡಿ. ಬಳೆ ಸಾರ ಎಲ್ಲ ಇಲ್ಲೇ ಇವೆ. ಗಂಡ್ಗೆ ಹೆಣ್ಗೆ. ದೇವಸ್ಥಾನ ದರ್ಶನ ಮಾಡಕ್ ಬಾರಮ್ಮ ಅಂದ್ರೆ ಟೈಮ್ ಆಯ್ತದೆ, ಹಾಲ್ ಕರಿಬೇಕು ಅಂತೂ. ಇಲ್ಲಿ ಊಟ ಕೊಡ್ತವ್ರೆ ಅಂತ ಯಾರು ಹೇಳಿದ್ರೆ ಬಾ ಊಟಕ್ಕೆ ಹೋಗೋಣ ಅಂತ ಗೈಸ್. ಹಂಗಾರೆ ಗುಡ್ಲ ಎಲ್ಲ ಕರ್ಕೊಂಡು ಹೋಯ್ತವ್ರೆ ನೋಡಿ. ಕಡಲೆಪುರಿ ತಗೊಂಡು ಊಟಕ್ಕಾದ್ರೆ ಟೈಮ್ ಆಗಲ್ಲ. ನೀ ಎಲ್ಲ ಐಸ್ ಕ್ರೀಮ್ ತಿಂತವನೆ.
ಎಲ್ಲ ತಿನ್ಕೊಂಡ್ರು.
ಅವ್ನಿಗೆ ಇವತ್ತು ಏನಾಗಲ್ಲ, ಏನಂತ ಮಾಡ್ಕೋತವನೆ, ತಿನ್ಕೋತವನೆ. ಕೈ ಎಣ್ಣೆ ಹಾಕೊಂಡು ಸ್ನಾನ ಮಾಡಂಗಿಲ್ಲ, ಸ್ನಾನ ಮಾಡ್ದ. ಜ್ಯೂಸ್ ಕುಡ್ದ, ಕಾಯಿ ತಿನ್ಬರ್ತೈತು, ಕಾಯಿ ತಿಂದ, ಎರಡು ರೋಲ್ ತಿಂದವನೆ. ಜ್ಯೂಸ್ ಕುಡಿ ಬರ್ತೈತೆ, ಜ್ಯೂಸ್ ಕುಡ್ದವನೆ. ಐಸ್ ಕ್ರೀಮ್ ತಿಂತವನೆ. ಎಲ್ಲ ತಿಂದು ನೀರು ಕುಡ್ಬಿಡ್ತವನೆ ಇವತ್ತು. ನಾಳೆ ಮಲ್ಕೋತಾನೆ. ಅನ್ನ ಪ್ರಸಾದ. ಅವ್ರು ಇನ್ನೂ ಅಲ್ಲೇ ಅವ್ರು. ನಾನು ಹಾಕ್ಸ್ಕೊಂಡೆ ಗೈಸ್.
ಬೇಡ.
ಮಳೆ ಬರ್ಬೇಕು ಇವತ್ತು. ಮಾವನ್ ಕೈ ಕತ್ಕೊ ಬಂದ್ಬಿಟ್ವಿ. ಅವ್ರು ಬೈತಾ ಇದ್ರು, ಓಡಿಸ್ಕೊ ಬರ್ತಾ ಇದ್ರು, ಕಿತ್ಕೊಂಡು ಓಡ. ಇವಾಗ ಮನೆಗೆ ಬಂದ್ವಿ ಗೈಸ್. ಫುಲ್ ತಲೆ ನೈತೈತೆ. ಅಂದರೆ ಊಟ ಸರಿಯಾಗಿದ್ದಿಲ್ಲ ಅದೊಂದು. ಆಮೇಲೆ ಅಲ್ಲಿ ಊಟ ತಿಂದು ಅವಾಗ ಒಂಚೂರು ಪರವಾಗಿಲ್ಲ, ಆದರೂ ಒಂಚೂರು ಕಾಫಿ ಕುಡಿದ್ರೆ ಲೈಟಾಗೆ ಸರಿ ಹೋಗುತ್ತೆ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಎಲ್ರಿಗೂ ಹ್ಯಾಪಿ ಯುಗಾದಿ. ಬಾಯ್. ವಿಡಿಯೋ ಲೆಂತಿ ಆಗಿಬಿಟ್ರೆ ಎಡಿಟ್ ಮಾಡೋದು ಕಷ್ಟ ಆಗುತ್ತೆ. ಆಮೇಲೆ ನೆಟ್ಟು ಜಾಸ್ತಿ ಇರುತ್ತೆ ಗೈಸ್ ಅಪ್ಲೋಡ್ ಮಾಡ್ಬೇಕಾದ್ರೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ ನೋಡಿ. ಬಾಯ್.